ಪುಲಿಕೇಶಿ ಅರಬ್ಬನ ಸೋಲಿಸಿದ ಅನ್ನೋದ್ರ ಬಗ್ಗೆ ಎಲ್ಲೂ ದಾಖಲೆ ಇಲ್ಲ. ಈ ಫೇಸ್ಬುಕ್ ದಾಖಲೆಗಳಿವೆಲ್ಲ. ಇನ್ನು ಅಜಂತಾದಲ್ಲಿರ್ತಕ್ಕಂಥ ಒಂದು ಚಿತ್ರದಲ್ಲಿ ಅಷ್ಟೇ ಬರುತ್ತೆ ಅದು. ಇರಾನ್ ರಾಯಭಾರಿ ಅಂತ ಒಂದು ಗಡ್ಡ ಬಿಟ್ಕೊಳ್ತಾರೆ ಇದ್ದಾನೆ, ಅವನು ಇರಾನ್ ರಾಯಭಾರಿ ಇರ್ಬೋದು ಅಂತ ಒಂದು ಗೆಸ್ಸೇ ಬರ್ತದು. ಅದು ವಾಸ್ತವವಾದಂಥ ಒಂದು ಕತೆ ಅಲ್ಲ ಅದು. 619ರಲ್ಲಿ ಇವ ಹರ್ಷವರ್ಧನಿಗೂ ಪುಲಿಕೇಶಿಗೂ ಯುದ್ಧ ಆಯಿತು ಎಂಬತಕ್ಕಂಥ ಒಂದು ಸಂಗತಿ ಹೇಳ್ತಕ್ಕಂಥದ್ದು ಕೂಡ ಒಂದು ಇತ್ತೀಚೆಗೆ ಒಂದು ಹೊಸ ತಾಮ್ರಶಾಸನ ಕೂಡ ಸಿಕ್ಕಿದೆ. ಅದು ಈಜಿಪ್ಟಲ್ಲಿ ಇತ್ತೀಚೆಗೆ ಸಿಕ್ಕಿರ್ತಕ್ಕಂಥ ಒಂದು ಎಕ್ಸ್ಕವೇಷನಲ್ಲಿ ಬೇಕಾದಷ್ಟು ನಮಗೆ ಮೆಣಸು ಸಿಕ್ಕಿದೆ, ಕಾಳು ಮೆಣಸು. ಇವೆಲ್ಲ ಎಲ್ಲಿನೋದು ಇದು? ಅವ್ರು ಹೇಳ್ತಾರೆ ಕಾತೆವಾಡ ಕಡೆಯಿಂದ ಹೋಯಿತು ಅಂತ, ಅಂದರೆ ಗುಜರಾತ್ ಕಡೆಯಿಂದ ಹೋಯಿತು ಅಂತ. ಗುಜರಾತಲ್ಲಿ ಮೆಣಸು ಬೆಳೆಯೋದಿಲ್ಲ. ನನ್ನ ಪ್ರಕಾರ ಅದು ಇವ್ರು ಏನೇ ಹೇಳ್ಕೊಳ್ಳಿ, ಬೇರೆ ಬೇರೆಯವರು ಕೊಚ್ಚಿನಿಂದ ಅಲ್ಲಿಂದ ಅಲ್ಲ, ಅದು ಹೋಗಿರ್ತಕ್ಕಂಥದ್ದು ನನಗನ್ಸಿದ್ದು ಹೊನ್ನಾವರದ ಕಡೆಯಿಂದ ಹೋಗಿದೆ ಅಂತ. ಈಗ ಅಲೆಕ್ಸಾಂಡರ್ನಿಗೂ ಒಂದು ಗ್ರೀಸ್ಗೂ ನಮ್ಮ ಭಾರತಕ್ಕೆ ಎಷ್ಟು ದೂರ ಇರುತ್ತೆ ಹೇಳ್ರಿ? ಅಷ್ಟು ದೂರ ಅವ್ನು ಕಾಲ್ನಡಿಗೆಲೇ ಬರ್ತಾನೆ, ಇಲ್ಲ ಕುದುರೆ ಮೇಲೆ ಬರ್ತಾನೆ ಅಷ್ಟೇ. ಈಗ ಇವರು ಇಲ್ಲಿ ಗೆದ್ಕೊಂಡು ಇಲ್ಲಿ ವಾಪಸ್ ಹೋಗೋಷ್ಟೊತ್ತಿಗೆ ಅಲ್ಲಿ ಅವನು ಹುಟ್ಸ್ ಬಂದಿರೋ ಮಗ ವಯಸ್ಸಿಗೆ ಬಂದುಬಿಟ್ಟಿರ್ತಾನೆ ಅವನು. ಕಾದಂಬರ ಆದ ತಕ್ಷಣ ಬರ್ತಕ್ಕಂಥವ್ರು ಈ ಚಾಳುಕ್ಯರು ಬರ್ತಾರೆ ನಮ್ಮಲ್ಲಿ.
ಚಾಳುಕ್ಯರು.
ಚಾಳುಕ್ಯರು ಹೆಚ್ಚು ಕಮ್ಮಿ ಕಾವೇರಿಯಿಂದ ಹಿಡಿದು ನರ್ಮದಾ ನದಿವರೆಗೂ ಅವರು ರಾಜ್ಯಭಾರ, ಪುಲಕೇಶಿ ಕಾಲದಲ್ಲಿ ನರ್ಮದಾ ನದಿವರೆಗೂ ಹೋಗ್ತಾನೆ. ಅವನು ಚಿಕ್ಕಪ್ಪನೇ ರೇವತಿ ದ್ವೀಪ ಒಂದು ಹಿಡಿದಿರ್ತಾನೆ. ರೇವತಿ ದ್ವೀಪ ಅಂದರೆ ಈಗಿನ ಬಾಂಬೆ ಹತ್ರ ಇರ್ತಕ್ಕಂಥ ಒಂದು ಯಾವುದೋ ಒಂದು ದ್ವೀಪಗಳು ಅಂತ ಗುರುತಿಸ್ತಾರೆ. ಸೊ ಅವರ ಮಂಗಳೀಶ ಅಲ್ಲಿವರೆಗೂ ಹೋಗಿರ್ತಾನೆ.
ಹ್ಮ್ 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 ಹ್ಮ್
ಇವನು ನೇರವಾಗಿ ಹರ್ಷವರ್ಧನ್ ಮೇಲೆ ಯುದ್ಧ ಮಾಡ್ತಾನೆ. ಹರ್ಷವರ್ಧನ್ ಮೇಲೆ ಯುದ್ಧ ಮಾಡಿ ಹರ್ಷವರ್ಧನನ್ನು ಸೋಲಿಸ್ತಾನೆ. ಸೋಲಿಸಿ ಅವನನ್ನು ಸ್ನೇಹಿತನನ್ನಾಗಿ ಮಾಡ್ಕೊಳ್ತಾನೆ. ಅವನು ಕೊಲ್ಲೋದಿಲ್ಲ, ಅಥವಾ ಇದು ಅವನು ಇವನನ್ನು ಇದು ಮಾಡೋದಿಲ್ಲ.
ಹ್ಮ್ ಹೌದು. ಹ್ಮ್.
ವಿಗತ ಹರ್ಷನನ್ನಾಗಿ, ಅಂದರೆ ಅವನ ಒಂದು ಹರ್ಷ ಅಂತ ಏನಿತ್ತು, ಅವನ ಆನಂದ ಏನಿತ್ತು, ಆನಂದವನ್ನು ಕಡಿಮೆ ಮಾಡ್ತಾನಂತೆ ಅವನು. ಯಾರೋ ನಮ್ಮ ಪುಲಕೇಶಿ.
ಇದು ಎಲ್ಲಿ ಮೆನ್ಷನ್ ಇದೆ ಸರ್ ಈ ವಿಷಯ? ನಾವು ತುಂಬ ಮಾತಾಡೋ ವಿಷಯ ಇದೆ.
ಇದು ಶಾಸ್ತ್ರಗಳಲ್ಲಿ ಬಂದಿದೆ, ತಾಮ್ರಶಾಸನಗಳಲ್ಲಿ ಬೇಕಾದಷ್ಟು ಬಂದಿದೆ.
ತಾಮ್ರದ ಶಾಸನ ಎಲ್ಲಿ ಹ್ಮ್
ತಾಮ್ರಶಾಸನಗಳಲ್ಲಿ ಹೌದು ಸಿಕ್ಕಿವೆ, ಬೇಕಾದಷ್ಟು ಸಿಕ್ಕಿವೆ. ತಮ್ಮ ಆಂಧ್ರದಲ್ಲಿ ಸಿಕ್ಕಿದೆ, ಕರ್ನಾಟಕದಲ್ಲಿ ಸಿಕ್ಕಿವೆ, ಮಹಾರಾಷ್ಟ್ರದಲ್ಲಿ ಸಿಕ್ಕಿವೆ. ಪುಲಕೇಶಿ ಇಮ್ಮಡಿ ಪುಲಿಕೇಶಿ ಸಂಬಂಧಪಟ್ಟಂಥ ಶಾಸನ ಸಿಕ್ಕಿವೆ.
ಇದು ಸಂಬಂಧಪಟ್ಟ ತಾಮ್ರದ ಶಾಸನಗಳು.
ಹೌದೌದು ಹೌದು.
ಹ್ಮ್ ಹ್ಮ್
ಇವನ್ ಇತ್ತೀಚೆಗೆ ಡೇಟು ಕೂಡ ಫಿಕ್ಸ್ ಆಗಿದೆ.
ಹ್ಮ್
ಬಹುಶಃ 619ರಲ್ಲಿ ಇವ ಹರ್ಷವರ್ಧನಿಗೂ ಪುಲಿಕೇಶಿ ಯುದ್ಧ ಆಯಿತು ಎಂಬತಕ್ಕಂಥ ಒಂದು ಸಂಗತಿ ಹೇಳ್ತಕ್ಕಂಥದ್ದು ಕೂಡ ಒಂದು ಇತ್ತೀಚೆಗೆ ಒಂದು ಹೊಸ ತಾಮ್ರಶಾಸನ ಕೂಡ ಸಿಕ್ಕಿದೆ ಅದು.
ಹ್ಮ್ ಹ್ಮ್ ಓಕೆ ಓಕೆ
ಹಾಂ, ಹೀಗಾಗಿ ನಮಗೆ ಈ ತಾಮ್ರಶಾಸನ ಬಂದ ಮೇಲೆ ರಾಜಕೀಯ ಇತಿಹಾಸ ಬರೆಯೋದಕ್ಕೆ ನಮಗೇನಂತ ಕಷ್ಟ ಏನಾಗಲಿಲ್ಲ, ಬೇಕಾದಷ್ಟು ವಿವರಗಳು ಸಿಗ್ತಾವೆ ನಮಗೆ.
ಕಷ್ಟ ಆಗಿಲ್ಲ. ಹ್ಮ್ ಹ್ಮ್ ಹ್ಮ್
ಒಂದು ವಂಶಾವಳಿ ಸಿಗುತ್ತೆ ಅದರಿಂದ, ಯಾರ್ಯಾರು ಆಳ್ವಿಕೆ ನಡೆಸಿದ್ರು, ಹೇಗೆ ರಾಜ್ಯವನ್ನು ಪಡ್ಕೊಂಡ್ರು ಇತ್ಯಾದಿ ಇತ್ಯಾದಿ ಎಲ್ಲ ಸಿಗುತ್ತೆ.
ಅವೆಲ್ಲ ರಾಜರ ಮನೆತನಗಳಿಂದ ಪಾಸಾಗಿ ಪಾಸಾಗಿ ಕ್ಯಾರಿ ಆಗಿ ಇವತ್ತು ಸರ್ಕಾರದಲ್ಲಿ ಇರುವಂಥದ್ದು.
ಹೌದು ಹೌದೌದು ಹೌದು ಹೌದೌದು.
ಹ್ಮ್
ಸೊ ಆ ಥರ ಬರುತ್ತೆ. ಅಲ್ಲಿಂದ ಆಚೆಗೆ ನಮಗೆ ಲಿಪಿ ಬರುತ್ತೆ. 10ನೇ ಶತಮಾನದವರೆಗೂ ನಮ್ಮ ಕನ್ನಡ ಲಿಪಿ ಶಾಸನಗಳಲ್ಲಷ್ಟೇ ಇರುತ್ತೆ, ಶಾಸನಗಳಲ್ಲಷ್ಟೇ ಇರುತ್ತೆ.
ಹ್ಞೂ ಹ್ಞೂ
ಬೇರೆ ಯಾರೂ ಅದನ್ನು ದೊಡ್ಡ ದೊಡ್ಡ ಕಾವ್ಯಗಳಾಗಿ ಅದನ್ನು ಬರೆಯೋಕ್ಕೆ ಹೋಗಿರಲಿಲ್ಲ.
ಹ್ಞೂ
ಬಟ್ ಸಂಸ್ಕೃತದಲ್ಲಿ ದೊಡ್ಡ ದೊಡ್ಡ ಕಾವ್ಯಗಳು ಬಂದಿವೆ.
ಬಂದಿತ್ತು ಅಷ್ಟರೊಳಗೆ.
ಆ ಕಾಲಕ್ಕೆ ಸಂಸ್ಕೃತ ಚೆನ್ನಾಗಿ ಬೆಳೆದಿತ್ತು. ಹರ್ಷನ ಕಾಲದಲ್ಲಿದ್ದಂಥ ಬಾಣಭಟ್ಟ ಇಲ್ಲ, ಆ ಕಾಲಕ್ಕೆ ಬ್ರಾಹ್ಮಿ ಏನು ಯಾವುದು ಅಂದರೆ ಈಗ
ಬ್ರಾಹ್ಮಿಯಲ್ಲೇ ಬರಿತಾ ಇದ್ರಾ? ಅದು ಅವ್ರದ್ದೇ ಆದ ಬೇಸಿಕ್ಕು.
ಒಂದೊಂದು ಕಾಲಕ್ಕೆ ಒಂದು ನಾನು ಹೇಳಿದ್ನಲ್ಲ, 100 100 ವರ್ಷಕ್ಕೂ 50-50 ವರ್ಷಕ್ಕೂ ವ್ಯತ್ಯಾಸ ಆಗ್ತಾ ಬಂದಂಥ ಸನ್ನಿವೇಶದಲ್ಲಿ ನಿಮಗೆ ಬ್ರಾಹ್ಮಿ ಅನ್ನೋದು ಹೊರಟೋಗಿರುತ್ತೆ ಆಗ.
ಹ್ಞೂ ಹ್ಞೂ ಕರೆಕ್ಟ್.
ಸೊ ನಾನು ಹೇಳಿದಾಗೆ ಆ ಕಾಲಕ್ಕೆ ಹೆಚ್ಚು ಕಮ್ಮಿ ಎಲ್ಲ ಭಾಷೆಗಳಿಗೂ ಒಂದೊಂದು ಲಿಪಿ ಅಂತ ಫಿಕ್ಸ್ ಆಗಿಬಿಟ್ಟಿರುತ್ತೆ.
ಸಂಸ್ಕೃತದ್ದೇ ಆದಂಥ ಒಂದು ಲಿಪಿ.
ತಮಿಳಿಗೆ ತಮಿಳು ಲಿಪಿ ಅಂತ ಫಿಕ್ಸ್ ಆಗಿರುತ್ತೆ, ಕನ್ನಡಕ್ಕೆ ಕನ್ನಡ ಲಿಪಿ ಅಂತ ಫಿಕ್ಸ್ ಆಗಿರುತ್ತೆ. ಸೊ ತೆಲುಗು ಕನ್ನಡಕ್ಕೆ ಒಂದೇ ಇರುತ್ತೆ, ಆಂಧ್ರ ಮತ್ತು ಕರ್ನಾಟಕ ಮತ್ತು ಮಹಾರಾಷ್ಟ್ರದಲ್ಲೂ ಒಂದೇ ಇರುತ್ತೆ. ಮೂರು ರಾಜ್ಯಗಳು ಒಂದೇ ಲಿಪಿ ಇರುತ್ತೆ ಹೆಚ್ಚು ಕಡಿಮೆ.
ಅಂದರೆ ಅವರವರ ಭಾಷೆಯಲ್ಲಿ ಎಲ್ಲರೂ ಸಂಸ್ಕೃತದಲ್ಲಿ ಮಹಾನ್ ಕಾವ್ಯಗಳನ್ನ ಸೃಷ್ಟಿ ಮಾಡೋದಕ್ಕೆ ಶುರು ಮಾಡಿದ್ರು.
ಅವ್ರು ಅಷ್ಟೇ ಬರೀತಾಯಿದ್ರು, ಅಷ್ಟೇ ಸೃಷ್ಟಿ ಮಾಡ್ತಾಯಿದ್ರು, ಕಾಪಿ ಮಾಡ್ಕೊಳ್ತಾಯಿದ್ರು, ಎಲ್ಲನೂ ಅದಷ್ಟೇ ಆ ಥರ ಮಾಡ್ತಾಯಿದ್ದಿದ್ದು.
ಹ್ಞೂ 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 ಹ್ಞೂ
ಅದಕ್ಕೆ ಇಲ್ಲಿ ಪ್ರತ್ಯೇಕವಾದಂಥ ಲಿಪಿ ಅಂತ ಏನು ಇದು ಮಾಡಿರಲಿಲ್ಲ ಇವರು ಆ ಥರ.
ಓಕೆ. ಅಂದರೆ ನಮಗೆ ಪ್ರಾಬಬಲಿ ರಾಮಾಯಣ ಮಹಾಭಾರತ ಎಲ್ಲ
ರಾಮಾಯಣ ಮಹಾಭಾರತನೂ ಅಷ್ಟೇ, ನಿಮಗೆ ಯಾವಾಗ ಬರೆದ್ರೂ ಬೇರೆ ಮಾತು, ಆದರೆ ಕಾಪಿ ಮಾಡ್ಕೊಂಡು ಕಾಪಿ ಮಾಡ್ಕೊಂಡು ಬಂದಾಗ ನಮ್ಮ ಲಿಪಿಗಳು ನಾವು ಕಾಪಿ ಮಾಡ್ಕೊಳ್ತಾ ಇದ್ವಿ.
ಆ ಕಾಲದಲ್ಲಿ ಅದು ಹೌದು, ಅದೇ ಆ ಕಾಲದಿಂದ ಉಟ್ಕೊಂಡಿದೆ ಅನಿಸುತ್ತೆ ಕಾಪಿ ಸಿಗೋದಕ್ಕೆ.
ನಮಗೆ ಅಷ್ಟೇ ಅಷ್ಟೇ.
ಹ್ಞೂ
ನಮಗೆ ರಾಮಾಯಣ ಒರಿಜಿನಲ್ ಸಿಗೋಕ್ಕೆ ಸಾಧ್ಯನೇ ಇಲ್ಲ ನಿಮಗೂ ಅಲ್ಲಿ.
ಹೌದೌದು.
ನಮ್ಮ ಒಂದೊಂದು ಕಾವ್ಯವನ್ನು ಆಯಾ ಭಾಷೆಗೆ ಅವನ ಆಯಾ ಲಿಪಿಗೆ ಅವ್ರು ಕನ್ವರ್ಟ್ ಮಾಡ್ಕೊಳ್ತಾರೆ, ಬರ್ಕೊಳ್ತಾ ಇದ್ರು ಅದನ್ನು.
ಹಾಗಾದರೆ ಈ ಯಾವ ಕಾವ್ಯಗಳು ಅಲ್ಲುಟ್ಟಿದ್ವು ಇಲ್ಲುಟ್ಟಿದ್ವು ಅನ್ನೋ ಅಂಥದ್ದೆಲ್ಲ ಏನಿಲ್ಲ, ಎಲ್ಲೆಲ್ಲಿ ಬರೆದಿದ್ದಾರೆ ಅಲ್ಲಲ್ಲಿ ಅವರವರ
ಹೌದು, ಇವರು ಜಾಗಗಳು ಗೊತ್ತಿರುತ್ತೆ ನಮಗೆ. ಇಂಥವನು ಈಗ ಪಂಪ ಇವನ ಆಸ್ಥಾನದಲ್ಲಿದ್ದ, ಅರಿಕೇಸರಿ ಆಸ್ಥಾನದಲ್ಲಿದ್ದ ಅಂತಕ್ಕಂಥದ್ದು ಅವನೇ ಹೇಳ್ಕೊಂಡಿದ್ದಾನೆ.
ಅರಿಕೇಸರಿ ಆಸೆ.
ಹಾಗೆ ರಾಷ್ಟ್ರಕೂಟ ಕೃಷ್ಣನ ಕಾಲದಲ್ಲಿ, ಪೊನ್ನನ ಕಾಲದಲ್ಲಿ ಪೊನ್ನ ಇದ್ದ ಅಂತಕ್ಕಂಥದ್ದು ನಮ್ಗೆ ಗೊತ್ತಿದೆ, ಅವನೇ ಹೇಳ್ಕೊಂಡಿರೋದು. ಅವೆಲ್ಲ ಇದ್ದಾರೆ, ಅವರೆಲ್ಲ ಕವಿಗಳಲ್ಲೆಲ್ಲ ಕಾಲದಲ್ಲಿ ಇದ್ದಾರೆ.
ಹೌದೌದು. ಹ್ಞೂ ಹ್ಞೂ
ಆದರೆ ಇಂಥ ಊರಲ್ಲಿ ಕುಳಿತುಕೊಂಡು ಇಂಥ ಕಡೆ ಬರದೆ ಅಂತ ಹೇಳ್ಕೊಳ್ತಕ್ಕಂಥದ್ದು ಕಡಿಮೆ ನಮ್ಮಲ್ಲಿ ಸಿಕ್ಕಿರ್ತಕ್ಕಂಥದ್ದು.
ಹ್ಞೂ ಹ್ಞೂ
ಆ ಥರ ನಾವು ಇವತ್ತಿಗೂ ಕೂಡ ಕವಿಚರಿತ್ರೆಯಲ್ಲಿ ಮೊದಲು ಚರ್ಚೆ ಬರ್ತಕ್ಕಂಥದ್ದು ಇವನು ಯಾವ ಊರಿನವನು ಅಂತ ಚರ್ಚೆ ಮಾಡ್ತಕ್ಕಂಥದ್ದು.
ಹ್ಞೂ
ನಮ್ಮ ಆರ್ ನರಸಿಂಹಾಚಾರ್ಯ ಅವ್ರು ಬರೆದಿರೋದಿರ್ಬೋದು, ಮುಗುಳಿಯವರ ಸಾಹಿತ್ಯ ಚರಿತ್ರೆ ಇರ್ಬೋದು, ಇಲ್ಲೆಲ್ಲ ಬರ್ತಕ್ಕಂಥದ್ದು ಮೊದಲು ಕವಿಚರಿತ್ರೆ ಬರೆಯುವಾಗ ಈ ಕವಿ ಯಾವ ಊರಿನವನು ಅನ್ನೋದೇ ಒಂದು ಚರ್ಚೆ ಆಗಿಬಿಟ್ಟಿರುತ್ತೆ.
ಹ್ಞೂ
ಈಗ ಲಕ್ಷ್ಮೀಶ ಯಾವ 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 ಕಾಲದವನು, ಯಾವ ಊರಿನವನು ಅವನು?
ಹ್ಞೂ
ಅವ್ರು ಹೇಳ್ತಾರೆ ರಾಯಚೂರಿನ ದೇವಪುರದವರು, ಸುರಪುರ ತಾಲೂಕಲ್ಲಿ ದೇವಪುರ ಇದೆ, ನಮ್ಮವರು ಅಂತ ಹೇಳ್ತಾರೆ. ಹಾಗೆ ಇವರು ಯಾರು ನಮ್ಮ ಇದು ಚಿಕ್ಕಮಗಳೂರು ತಾಲೂಕಲ್ಲಿ, ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಒಂದು ಲಕ್ಷ್ಮೀಶ ಅಲ್ಲೊಂದು ದೇವಪುರ ಬರುತ್ತೆ, ಇದೇ ದೇವಪುರದವರು ಅವರು ಅಂತ ಹೇಳ್ಕೊಳ್ತಾರೆ.
ಹಾಂ ಹೌದು. ಹ್ಞೂ ಹ್ಞೂ
ಹೀಗಾಗಿ ಆ ಥರದ ಒಂದು ಈ ಎಲ್ಲಿ ಒಂದೇ ಊರಿನ ಹೆಸರುಗಳು ಬೇಕಾದಷ್ಟು ಒಂದೇ ಥರ ಇರೋದ್ರಿಂದ ಮತ್ತು ಆ ಊರುಗಳಲ್ಲಿ ಅದೇ ದೇವರುಗಳಿರೋದ್ರಿಂದ ಸೊ ಈ ಥರದ ಕನ್ಫ್ಯೂಸ್ ಆಗೇ ಆಗುತ್ತೆ ನಮಗೆ.
ಹ್ಞೂ ಅದೇ ಕನ್ಫ್ಯೂಸ್.
ಅದನ್ನು ಫಿಕ್ಸ್ ಮಾಡೋದು ಕಷ್ಟ.
ಕರೆಕ್ಟ್ ಕರೆಕ್ಟ್.
ಆದರೆ ಲಿಪಿ ಮತ್ತು ಭಾಷೆನ ನಾವು ಫಿಕ್ಸ್ ಇದು ಮಾಡೋಕ್ಕೆ ಏನು ತೊಂದರೆ ಆಗೋದಿಲ್ಲ ಈ ವಿಷಯದಲ್ಲಿ ಫಿಕ್ಸ್ ಮಾಡೋದು.
ಆದರೆ ಈಗ ನೀವು ಹೇಳ್ದಾಗೆ ಪುಲಿಕೇಶಿಯದ್ದು ಎಲ್ಲವುದು ನಾವು ಹೊರಗೆ ನಾವು ಮಾತಾಡ್ತಾ ಇರೋದಾಗಲಿ, ಅವರ ಅರಬ್ಬರನ್ನ ಸೋಲಿಸಿದ್ದಾಗಲಿ, ಹರ್ಷವರ್ಧನನ್ನ ಸೋಲಿಸಿದ್ದಾಗಲಿ ಬಂದು.
ಇಲ್ಲ, ಅರಬ್ಬರನ್ನು ಸೋಲಿಸಿರ್ಬೇಕು, ಪುಲಿಕೇಶ್ ಅರಬ್ಬರನ್ನು ಸೋಲಿಸಿದ ಅನ್ನೋದ್ರ ಬಗ್ಗೆ ಎಲ್ಲೂ ದಾಖಲೆ ಇಲ್ಲ. ಈ ಫೇಸ್ಬುಕ್ ದಾಖಲೆಗಳಿವೆಲ್ಲ ಇತ್ತೀಚೆಗೆ ಬರ್ತಕ್ಕಂಥ ಫೇಕ್ ಅವು, ಅವೆಲ್ಲ ಫೇಕ್.
ಓಕೆ, ಅದಕ್ಕೆ ಕೇಳ್ತೆ. ಹಾಂ,
ಅದು ಇಲ್ಲ, ಅವನು ಆ ಥರ ಇಲ್ಲ.
ಬಂದರುಗಳೆಲ್ಲ ಇತ್ತು ಅಂತ ಹೇಳ್ತಾರಲ್ಲ.
ಅವನ ಆಸ್ಥಾನಕ್ಕೆ ಇರಾನಿನ ಒಬ್ಬ ಇವನು ಬಂದಿದ್ದ ಎಂಬತಕ್ಕಂಥದ್ದು ಇರುತ್ತೆ, ಸಂಬಂಧಗಳಿರುತ್ತೆ ನಿಮಗೆ.
2000 ಮೈಲಿ ಇರ್ಬೋದು, 3000 ಮೈಲಿ ಇರ್ಬೋದು, ಬಟ್ ಒಂದು ಈಗ ಅಲೆಕ್ಸಾಂಡರ್ನಿಗೂ ಒಂದು ಗ್ರೀಸ್ಗೂ ನಮ್ಮ ಭಾರತಕ್ಕೆ ಎಷ್ಟು ದೂರ ಇರುತ್ತೆ ಹೇಳ್ರಿ?
ಹೌದು,
ಎಷ್ಟು ದೂರ ಇರ್ಬೋದು? ಅಷ್ಟು ದೂರ ಅವನು ಕಾಲ್ನಡಿಗೆಲೇ ಬರ್ತಾನೆ, ಇಲ್ಲ ಕುದುರೆ ಮೇಲೆ ಬರ್ತಾನೆ ಅಷ್ಟೇ, ಎರಡರಲ್ಲೇ ಬರಬೇಕು ಅವನು, ಹೌದಾ?
ಹೌದು ಹೌದು, ಏನು ಆಪ್ಷನ್ ಇಲ್ಲ.
ಇವತ್ತಿನ ಥರ ಏರೋಪ್ಲೇನ್ ಜೆಟ್ಗಳಲ್ಲಿ ಬರೋಕ್ಕಾಗೋದಿಲ್ಲ. ಆದರೆ ಅಷ್ಟು ದೂರನೂ ಅವನು ಬರೋವಾಗ ಎಷ್ಟೋ ಜನ ಸತ್ತೋಗಿರ್ತಾರೆ,
ಹ್ಞೂ
ಎಷ್ಟೋ ಜನ ಸಂಸಾರಗಳು ಬಂದಿದ್ರೆ ಮಕ್ಕಳು ಹೊಸ್ದಾಗಿ ಆಗ್ಬಿಟ್ಟಿರುತ್ತೆ.
ಹೌದು,
ಈಗ ಇವರು ಇಲ್ಲಿ ಗೆದ್ಕೊಂಡು ಇಲ್ಲಿ ವಾಪಸ್ ಹೋಗೋಷ್ಟೊತ್ತಿಗೆ ಅಲ್ಲಿ ಅವನು ಹುಟ್ಟಿಸ್ ಬಂದಿರೋ ಮಗ ವಯಸ್ಸಿಗೆ ಬಂದುಬಿಟ್ಟಿರ್ತಾನೆ ಅವನು.
ಕರೆಕ್ಟ್ ಕರೆಕ್ಟ್.
ನಿಮಗೆ ಸೋರಾಬ್ ರುಸ್ತುಮ್ ಕಥೆಯಲ್ಲಿ ಬರೋದು ಅದೇ.
ಹೌದು
ಸೋರಾಬ್ ಕಸು ಅವನು ಎಕ್ಸ್ಪಿಡಿಷನ್ ಹೋದಾಗ ಅವನು ಚಿಕ್ಕ ಮಗ, ಅವನು ಸಣ್ಣ ಹುಡುಗ.
ಹ್ಞೂ
ತಂದೆ ವಾಪಸ್ ಬಂದಾಗ ತಂದೆಗೂ ಮಗ ಅಂತ ಗೊತ್ತಿಲ್ಲ, ಮಗನ ತಂದೆ ಅಂತ ಗೊತ್ತಿಲ್ಲ. ಅಂದರೆ ಒಂದು ಇದು ಜೈತ್ರಯಾತ್ರೆ ಅಂತ ಹೋದಾಗ ಒಬ್ಬ ರಾಜ ಎಷ್ಟು ವರ್ಷಕ್ಕೆ ವಾಪಸ್ ಬರ್ತಾನೆ ಅಂತಕ್ಕಂಥದ್ದು ಗೊತ್ತಿರಲಿಲ್ಲ ಅವ್ರಿಗೆ.
ಹೌದು, ಗೊತ್ತಿಲ್ಲ, ದಂಡಯಾತ್ರೆ ಅಂತ.
ಅದರಿಂದ ಇದ್ರ ಮಧ್ಯೆ ಕವಿಗಳು ಹೋಗ್ತಾಯಿದ್ರು, ಗಮಕಿಗಳು ಹೋಗ್ತಾಯಿದ್ರು, ರಿಕ್ರಿಯೇಷನ್ ಬೇಕಾಗಿತ್ತು.
ಹ್ಞೂ ಹ್ಞೂ
ಸೊ ಇಂಥ ಸನ್ನಿವೇಶಗಳಲ್ಲಿ ಈ ರಾಜ ಎಲ್ಲಿರ್ತಾ ಇದ್ದ, ಏನಿರ್ತಾ ಇದ್ದ ಅಂತಕ್ಕಂಥದ್ದು ಹೇಳೋದು ಕಷ್ಟ. ಅದರಿಂದ ಇರಾನಿಂದ ಬಂದು ಸೈನ್ಯ ಬಂತು, ಇಲ್ಲಿ ಗೆಲ್ತು, ಅದೆಲ್ಲ ಸುಳ್ಳದು.
ಇವರೆಲ್ಲ ಯುದ್ಧ ಮಾಡ್ತಾ ಹೋದಾಗ ಅಲ್ಲಿ ಬಂದಿದ್ರು, ಅಲ್ಲಿ ಸೋಲ್ಸ್ಕೊಂಬಂದರು, ಆ ಥರದ್ದೇನಿಲ್ಲ.
ಇಲ್ಲ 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 ಇಲ್ಲ, ಅದು ಒಬ್ಬ ರಾಯಭಾರಿ ಬಂದ, ಅದು ನಮಗೇನು ಅಜಂತಾದಲ್ಲಿರ್ತಕ್ಕಂಥ ಒಂದು ಚಿತ್ರದಲ್ಲಿ ಅಷ್ಟೇ ಬರುತ್ತೆ. ಅದು ಇರಾನ್ ರಾಯಭಾರಿ ಅಂತ ಒಂದು ಗಡ್ಡ ಬಿಟ್ಕೊಳ್ತಾರೆ ಇದ್ದಾನೆ, ಅವನು ಇರಾನ್ ರಾಯಭಾರಿ ಇರ್ಬೋದು ಅಂತ ಒಂದು ಗೆಸ್ಸೇ ಬರ್ತದು.
ಇರು ಗೆಸ್. ಹಾಂ ಹಾಂ.
ಅದು ವಾಸ್ತವವಾದಂಥ ಒಂದು ಕತೆ ಅಲ್ಲ, ಅದು ಚಿತ್ರಣ ಅಲ್ಲ. ಅದು ಅವನಿಗೆ ಇರಾನ್ನವನಾಗಿರ್ಬೋದು, ಬೇರೆಯವನು ಆಗಿರ್ಬೋದು ಅದು.
ಮತ್ತು ಮುಂಬೈ ಇಲ್ಲೆಲ್ಲ ಕಡೆನೂ ಕಡಲ್ ತೀರದಲ್ಲಿ ಬಂದರುಗಳಿದ್ವು ಇವ್ರದ್ದು ಅಂತ ಹೇಳ್ತಾರೆ.
ಅಲ್ಲ, ಬಂದರುಗಳಿದ್ದಿರ್ಬೋದು. ಬಂದರುಗಳು ವ್ಯಾಪಾರ ನಿಮಗೆ ಕ್ರಿಸ್ತಪೂರ್ವದಿಂದ ಇದೆ.
ಹೌದು
ಈಗ ಇವನು ಹೋಗಿದ್ದು ಕೂಡ ಯಾರು, ಅಶೋಕ, ಇದು ಅಲೆಕ್ಸಾಂಡರು ತನ್ನ ಸೈನ್ಯವನ್ನು ಕಳಿಸಿದ್ದು ಸಮುದ್ರದ ಮಾರ್ಗವಾಗಿ ಕಳಿಸ್ತಾನೆ ಒಂದು ಇದನ್ನು.
ಹೌದು
ಸಮುದ್ರ ಮಾರ್ಗ ಕಳಿಸ್ಬೇಕಾದ್ರೆ ಒಂದು ಬಂದರು ಇರಬೇಕಲ್ಲ ಅಲ್ವೇ, ಯಾವ ಥರ ಒಂದು ಇರಬೇಕಲ್ಲ ಜಾಗ ಇದು.
ಹೌದು, ಅವ್ರದ್ದು ಅಂತ ಒಂದಿರಬೇಕು. ಹೌದು.
ಅದರಿಂದ ಬಂದರುಗಳಿರ್ತವೆ, ವ್ಯಾಪಾರ ವ್ಯಾಪಾರ ನಡೀತಾ ಇತ್ತು, ಇಲ್ಲ ಅಂತಲ್ಲ. ಆದರೆ ಎಷ್ಟು ಮಟ್ಟಿಗೆ ವ್ಯಾಪಾರ ನಮಗೆ ಅವ್ರಿಗೆ ನಡೀತೈತೆ ಅಂತಕ್ಕಂಥದ್ದು ಭಾಳ ಮುಖ್ಯ.
ಹ್ಞೂ ಹ್ಞೂ.
ಈಗ ಉದಾಹರಣೆಗೆ ಈಜಿಪ್ಟಲ್ಲಿ ಇತ್ತೀಚೆಗೆ ಸಿಕ್ಕಿರ್ತಕ್ಕಂಥ ಒಂದು ಎಕ್ಸ್ಕವೇಷನಲ್ಲಿ ಬೇಕಾದಷ್ಟು ನಮಗೆ ಮೆಣಸು ಸಿಕ್ಕಿದೆ, ಕಾಳು ಮೆಣಸು.
ಅವತ್ತಿನ ಮೆಣಸು.
ಹೌದು, ಗುಲ್ಗಂಜಿ ಸಿಕ್ಕಿದೆ.
ಹಾಂ ಹಾಂ ಹಾಂ.
ಅಂದರೆ ಎಲ್ಲ ಮೆಣಸು ಅಂದರೆ ಇವತ್ತಿನ ಥರ ಇರೋದಿಲ್ಲ ಅದು,
ಅದೇ ಓಕೆ, ಬಟ್ ಐಡೆಂಟಿಫೈ ಮಾಡೋ ಥರ.
ಅದು ಇದಾಗ ಚಕ್ಕೆಗಳು ಕಟ್ಬಿಟ್ಟಿರುತ್ತೆ.
ಹ್ಞೂ ಹ್ಞೂ
ಸೊ ಆ ಥರ ಸಿಕ್ಕಿದೆ ಎಲ್ಲಿ ಬೆರೆನಿಕೆ ಎಂಬತಕ್ಕಂಥ ಜಾಗದಲ್ಲಿ ಈಜಿಪ್ಟಿನ ಒಂದು, ಈಜಿಪ್ಟಿಗೂ ಕೆಂಪು ಸಮುದ್ರ ಇದೆಯಲ್ಲ, ಕೆಂಪು ಸಮುದ್ರದಲ್ಲಿರ್ತಕ್ಕಂಥ ಒಂದು ದೊಡ್ಡ ಬಂದರು, ಒಳ್ಳೆ ನ್ಯಾಚುರಲ್ ಬಂದರು, ಬಾಂಬೆ ಇದ್ದಂಗಿದೆ ಅದು, ಬಾಂಬೆ ಬಂದರು ಇದ್ದಂಗೆ ಅಂತ ಬಂದರಲ್ಲಿ ಎಕ್ಸ್ಕವೇಷನ್ ನಡೀತಾ ಇದೆ, ಇನ್ನೂ ನಡೀತಾ ಇದೆ ಎಕ್ಸ್ಕವೇಷನ್.
ಹ್ಞೂ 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 ಹ್ಞೂ
ಅಲ್ಲಿ ಇಂಡಿಯಾದ ವಸ್ತುಗಳಲ್ಲಿ ಸಿಕ್ಕಿರ್ತಕ್ಕಂಥ ವಸ್ತುಗಳಲ್ಲಿ ಕಾಳುಮೆಣಸು ಭಾಳ ಮುಖ್ಯ.
ಹ್ಞೂ ಹ್ಞೂ.
ಕಾಳುಮೆಣಸಿಂದು ದೊಡ್ಡ ದೊಡ್ಡ ಜಾಡಿಗಳು, ನೀವು ಜಾಡಿಗಳು ಅವ್ರ ಜಾಡಿಗಳು ತೊಗೊಂಡು ಹೋಗ್ತಾ ಇದ್ದಿದ್ದು ಸೀಲ್ ಮಾಡಿಬಿಟ್ಟು ಆ ಜಾಡಿ ಸಿಕ್ಕಿದೆ.
ಹೌದೌದು.
ಮತ್ತು ಗುಲಗಂಜಿಗಳು ಸಿಕ್ಕಿದೆ. ಇವೆಲ್ಲ ಎಲ್ಲಿನೋದು ಇದು?
ಹ್ಞೂ. ಅದೇ ಎಲ್ಲ ಇಲ್ಲಿಂದನೇ ಹೋದ್ರು.
ಅವ್ರು ಹೇಳ್ತಾರೆ ಕಾತೆವಾಡ ಕಡೆಯಿಂದ ಹೋಯಿತು ಅಂತ, ಅಂದರೆ ಗುಜರಾತ್ ಕಡೆಯಿಂದ ಹೋಯಿತು ಅಂತ.
ಹಾಂ ಹಾಂ ಹಾಂ.
ಗುಜರಾತಲ್ಲಿ ಮೆಣಸು ಬೆಳೆಯೋದಿಲ್ಲ,
ಇಲ್ಲ, ನಮ್ಮ ಪಶ್ಚಿಮ ಘಟ್ಟಕ್ಕೆ ಬರಬೇಕು.
ಇಲ್ಲಿಗೆ ಬರಬೇಕು. ಹಾಗಾದ್ರೆ ಎಲ್ಲಿಂದ ಹೋಯಿತು?
ನನ್ನ ಪ್ರಕಾರ ಅದು ಇವ್ರು ಏನೇ ಹೇಳ್ಕೊಳ್ಳಿ, ಬೇರೆ ಬೇರೆಯವರು ಕೊಚ್ಚಿನಿಂದ ಅಲ್ಲಿಂದ ಅಲ್ಲ, ಅದು ಹೋಗಿರ್ತಕ್ಕಂಥದ್ದು ನನಗನ್ಸಿದ್ದು ಹೊನ್ನಾವರದ ಕಡೆಯಿಂದ ಹೋಗಿದೆ ಅಂತ.
ಕರೆಕ್ಟ್.
ಹೊನ್ನಾವರ ಕಾಳಿ ನದಿ ಇದಿದೆಯಲ್ಲ, ಅದು ನ್ಯಾಚುರಲ್ ಬಂದರೆ ಅದೊಂಥರ.
ಹೌದು ಹೌದೌದು.
ಮತ್ತು ಉಬ್ಬರ ಇಳಿತಗಳಿಗೆ ಪ್ರಸಿದ್ಧಿ ಅದು. ಈ ಹುಣ್ಣಿಮೆ ದಿನ ಉಬ್ಬರ ಬಂದಂಥ ಸನ್ನಿವೇಶದಲ್ಲಿ ಹಡಗುಗಳು ಒಳಕ್ಕೆ ಹೋಗುತ್ತವೆ, ದೊಡ್ಡ ದೊಡ್ಡ ಇವು ಅದು ಸ್ಟೀಮರ್ಗಳೆಲ್ಲ ಒಂದು ಮೀಡಿಯಮ್ ಸೈಜಿನ ಒಂದು ಇವೆಲ್ಲ ಹಳೆಯ ಒಂದು ಮಾದರಿ ಹಡಗುಗಳು, ಅದೆಲ್ಲ ಲೋಡ್ ಮಾಡಿಬಿಡ್ತಾರೆ ಇವರು.
ಹ್ಞೂ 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 ಹ್ಞೂ
ಇಮಿಡಿ ಗಬ ಗಬ ಅಂತ ಲೋಡ್ ಮಾಡಿಬಿಡ್ತಾರೆ.
ಹ್ಞೂ
ಮತ್ತೆ ಇಳಿಯುತ್ತಲ್ಲ, ಇಳಿಯೋಷ್ಟೊತ್ತಿಗೆ ಕರ್ಕೊಂಬಂದ್ಬಿಡ್ತಾರೆ ಹೊರಗಡೆಗೆ.
ಹ್ಞೂ ಹ್ಞೂ ಹ್ಞೂ
ಒಂದು 7-8 ಕಿಲೋಮೀಟ್ರ್ ಒಳಗೆ ಹೋಗುತ್ತೆ ಹಡಗುಗಳಾಗ ಉಬ್ಬರ ಬಂದ ಸನ್ನಿವೇಶದಲ್ಲಿ.
ಹ್ಞೂ ಹ್ಞೂ.
ಸೊ ಇಂಥ ಒಂದು ಸನ್ನಿವೇಶ ಬಳಸ್ಕೊಂಡು ಅವ್ರು ಹೋಗಿದ್ದಾರೆ ಅಲ್ಲಿಗೆ. ಹೀಗಾಗಿ ನಮಗೆ ಬಳಕೆಯಲ್ಲಿ ಇದ್ದಿದ್ದು ಮೊದಲಿಂದಲೂ ಕೂಡ ಈಜಿಪ್ಟಿನ ಗ್ರೀಕ್ ನೋಡನೆ ಈ ಕೆಂಪು ಸಮುದ್ರದ ಮೂಲಕನೇ ಹೊರತು ಪರ್ಷಿಯನ್ ಕೊಲ್ಲಿಯ ಮೂಲಕ ಅಲ್ಲ.
ಕರೆಕ್ಟು.
ಪರ್ಷಿಯನ್ ಕೊಲ್ಲಿಗೆ ಹೋದರೆ ಮತ್ತೆ ಭೂಮಾರ್ಗ ಹೋಗಬೇಕಾಗಿತ್ತು.
ಹೌದೌದು.
ನೀವು ಕೆಂಪು ಸಮುದ್ರದ ಮೇಲೆ ಹೋಗಿದ್ರೆ ಅಪ್ ಟು ಅಲೆಕ್ಸಾಂಡ್ರಿಯಾವರೆಗೂ ನೀವು ಹೊಟ್ಟೋಗ್ಬೋದು, ಅಲೆಕ್ಸಾಂಡ್ರಿಯಾವರೆಗೂ ಹೊಟ್ಟೋಗ್ಬೋದು ನೀವು.
ಎಲ್ಲಿಗೆ ಬೇಕಾದ್ರೂ ಹೋಗ್ಬೋದು. ಕರೆಕ್ಟ್.
ಅಲೆಕ್ಸಾಂಡ್ರಿಯಾವರೆಗೂ ನೀವು ಸಮುದ್ರದಲ್ಲಿ ಹೋಗಿ ಅಲ್ಲಿಂದ ಆಚೆಗೆ ನೀವು ಗ್ರೀಕ್ ಸಾಗಿಸ್ಕೊಳ್ಬೋದಿತ್ತು.
ಹೌದು
ಅದರಿಂದ ಈ ಸಂಬಂಧಗಳಿವೆಯಲ್ಲ, ಈ ಬಂದರುಗಳು ಎಲ್ಲೆಲ್ಲಿದ್ವು, ಏನಿದ್ವು, ಹೇಗೆ ಬಳಕೆ ಆಗ್ತಾಯಿತ್ತು ಅಂತ. ಸೊ ಇಷ್ಟೇ ಒಂದು ಸೀಮಿತವಾಗಿ ಬಳಕೆ ಆಗ್ತಾಯಿತ್ತವು. ಸೊ ಹೀಗಾಗಿ ಆ ಕಾಲಕ್ಕೆ ವ್ಯಾಪಾರಿಗಳು ಬರ್ತಾಯಿದ್ರು, ಹೋಗ್ತಾಯಿದ್ರು. ಅರಬ್ಬರು ಯಾರೂ ಧರ್ಮ ಪ್ರಸಾರಕ್ಕಾಗಿ ಇನ್ನೊಂದಕ್ಕಾಗಿ ಇನ್ನೂ ಈ ತಳಗಡೆಗೆ ಬಂದಿರಲಿಲ್ಲ. ಸಿಂಧ್ ಪ್ರಾಂತ್ಯ ಬಿಟ್ಟರೆ ದಕ್ಷಿಣಕ್ಕೆ ಅವ್ರು ಬಂದಿರಲಿಲ್ಲ.
ಹೌದು.
ಸುಮ್ಮನೆ ಇವತ್ತಿನ ಫೇಸ್ಬುಕ್ಗಳಲ್ಲಿ ಅಲ್ಲಿ ನಾನು ಅದನ್ನು ನೋಡ್ತೀನಿ, ಅವೆಲ್ಲ ಆ ಥರದ್ದು ಇದಲ್ಲ, ಅದು ಆ ಥರ ಸಾಧ್ಯವಿಲ್ಲ.
ಹ್ಞೂ. ಅದೇ ಇವರು ದಂಡಯಾತ್ರೆ ಹೋದಾಗ ಅಲ್ಲೆಲ್ಲ ಸೋಲ್ಸಿದ್ದು ಅನ್ನೋ ಥರ ಹೇಳ್ತಾ ಇರೋದು.
ಇಲ್ಲ ಇಲ್ಲ, ದಂಡಯಾತ್ರೆ ಹೋದ ಇವರು ವ್ಯಾಪಾರ ತಾಜಿಕರು ಬಂದಿದ್ರು ಅಂತ. ತಾಜಿಕ್ಸ್ ಅಂದರೆ ಅವ್ರ ವ್ಯಾಪಾರಿಗಳೇ, ಅವರು ಅರಬ್ ವ್ಯಾಪಾರಿಗಳವರು.
ಹ್ಞೂ
ಬರ್ತಾಯಿದ್ರು, ಹೋಗ್ತಾಯಿದ್ರು. ಅವ್ರಿಗೇನು ವ್ಯಾಪಾರಿಗಳಿಗೆ ಎಲ್ಲ ಕಡೆಯೂ ಹೋಗ್ತಾಯಿದ್ರು ಅವರು ವ್ಯಾಪಾರಿಗಳು.
ಹ್ಞೂ ಹ್ಞೂ
ಸೊ ಅವ್ರ ಜೊತೇಲಿ ವ್ಯಾಪಾರ ಇತ್ತು, ವ್ಯಾಪಾರ ಸಂಬಂಧ ಚೆನ್ನಾಗಿತ್ತು ಇವರಿಗೆ. ರಾಷ್ಟ್ರಕೂಟರ ಕಾಲದಲ್ಲಿ ವ್ಯಾಪಾರ ಸಂಬಂಧ ಚೆನ್ನಾಗಿತ್ತು ಅದು.
ಹ್ಞೂ ಹ್ಞೂ ಹ್ಞೂ.
ಈಗ ಚೀನಾದ ಎಷ್ಟೋ ವಸ್ತುಗಳು ನಮ್ಮ ಕರ್ನಾಟಕದಲ್ಲಿ ಸಿಕ್ಕಿದೆ ಅಂದರೆ ಅರ್ಥ ಚೀನಾದವ್ರು ನೇರವಾಗಿ ಬಂದಿಲ್ಲ, ಚೀನಾದಿಂದ ಯಾವುದೋ ಒಂದು ಜಾಗಕ್ಕೆ ಬರ್ತಾಯಿತ್ತು, ಅಲ್ಲಿಂದ ಇಲ್ಲಿಗೆ ಸಾಗಿಸ್ತಾಯಿದ್ರು.
ಕರೆಕ್ಟ್. ಯಾರೋ ಬಂದು.
ಆ ಥರ ಇದಾಗ್ತಾಯಿತ್ತು, ಇದ್ದೇ ಇರ್ತಾ ಇತ್ತು.
ಹೌದು, ವ್ಯವಹಾರಿಕ ಸಂಬಂಧಗಳು ಇದ್ದೇ ಇತ್ತು ಪ್ರಪಂಚಾದ್ಯಂತ.
ಇದು ಸಾಂಸ್ಕೃತಿಕವಾದಂಥ ಸಂಬಂಧಗಳು ಮತ್ತು ವ್ಯಾಪಾರಿ ಸಂಬಂಧಗಳು ಅಂತ ಇರ್ತವೆ, ಎರಡೂ ಥರ ಇರ್ತಾಯಿದ್ವು. ಕನ್ನಡದ ರಾಜರಿಗಿದ್ದಂಥ ಒಂದು ಬಿರುದನ್ನು ಅವನು ಶುರು ಮಾಡ್ತಾನಲ್ಲಿ. ಅದೇನು ಅಂದರೆ ಪರನಾರಿ ಸಹೋದರ ಅಂತ. ಇದು ಕರ್ನಾಟಕದ ಅರಸರಿಗಿದ್ದಂಥ ಬಿರುದು, ಬೇರೆ ಅರಸರಿಗೆ ಬೇರೆ ರಾಜರಿಗೆ ಇದ್ದಂಥ ಈ ಬಿರುದುಗಳು ಇತ್ತೋ ಇಲ್ಲ ಗೊತ್ತಿಲ್ಲ. ಸೊ ಯಾವತ್ತೂ ಕೂಡ ಯಾವ ಹೆಂಗಸಿಗೂ ಕೂಡ ಅವಮಾನ ಮಾಡದೆ ಬರ್ತಾ ಇದ್ದಂಥ ಒಂದು ಸೈನ್ಯ ಅಂದರೆ ನಮ್ಮ ಕರ್ನಾಟಕ ಸೈನ್ಯ, ಕನ್ನಡ ಸೈನ್ಯ. ಇವು ಇಸ್ಲಾಂ ಒಂದು ಆಕ್ರಮಣ ಆದಂಥ ಸನ್ನಿವೇಶದಲ್ಲಿ ನಡೀಬೋದಾದಂಥ ಅತ್ಯಾಚಾರ ಅನಾಚಾರಗಳೇನಿದೆ ಅದರಿಂದ ಇವು ದೂರವಾಗಿದ್ದರು ಅಂತ. ರಾಷ್ಟ್ರಕೂಟ ಕೃಷ್ಣ ಅವನು ಯುದ್ಧಕ್ಕೆ ಹೋದಂಥ ಸನ್ನಿವೇಶದಲ್ಲಿ, ಅಲ್ಲೆಲ್ಲ ಗೆದ್ದಂಥ ಸನ್ನಿವೇಶದಲ್ಲಿ ಕನ್ನಡದಲ್ಲಿ ಶಾಸನ ಹಾಕ್ಸಿದ್ದಾನೆ ಅವನು. ಪುಲಕೇಶಿ ಕಾಲದಲ್ಲಿ ಆರಂಭವಾದಂಥ ಒಂದು ಕರ್ನಾಟಕ, ಬೃಹತ್ ಕರ್ನಾಟಕ ಏನಿದೆ, ಆಂಧ್ರ, ಕರ್ನಾಟಕ, ಮಹಾರಾಷ್ಟ್ರ, ಮೂರು ಮಹಾರಾಷ್ಟ್ರಗಳನ್ನು ಆಳ್ತೀವಿ ಅಂತ ಹೇಳ್ತಾ ಇದ್ದಾನೆ ಅವನು.